ಮಾರ್ಚ್ ಮೂವತ್ತರವರೆಗೆ ಕಾಲುವೆ ನೀರು ಬಂದ್ ಮಾಡಬಾರದು ಅಂತ ನಿಯಮ ಇದ್ರೂ ಅಧಿಕಾರಿಗಳು ಏಕಾಏಕಿ ಕಾಲುವೆ ನೀರು ಬಂದ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ ಆರೋಪ ಮಾಡಿ ರೈತರು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜವಳಗೇರಾ ಗ್ರಾಮದ ಹೊರವಲಯದ ಮೇನ್ ಗೇಟ್ ಬಳಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಹಳ್ಳಿಗಳಲ್ಲಿ ಕುಡಿಯುವ ನೀರು ಬೇಕಾಗಿದೆ ಅಂತ ನೆಪವೊಡ್ಡಿ ನೀರನ್ನ ಬಂದ್ ಮಾಡಿ ರೈತರನ್ನ ಒಕ್ಕಲೆಬ್ಬಿಸೋ ಹುನ್ನಾರ ನಡೆದಿದೆ. ರೈತರು ನೀರನ್ನ ನಂಬಿಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಿತ್ತನೆಯನ್ನ ಮಾಡಿದ್ದಾರೆ. ನೀರು ಬಂದ್ ಮಾಡಿದರೆ ಬೆಳೆಯೆಲ್ಲ ನಾಶ ಆಗಿ ರೈತರು ನಷ್ಟವನ್ನ ಅನುಭವಿಸಬೇಕಾಗತ್ತೆ. ಅಧಿಕಾರಿಗಳು ಕೂಡಲೇ ಈ ನಿರ್ಧಾರದಿಂದ ಹಿಂದೆ ಸರಿಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
Eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ತುಂಗಭದ್ರಾ ಎಡದಂಡೆ ನಾಲೆಯ ಐವತ್ನಾಲ್ಕನೆಯ ಡಿಸ್ಟ್ರಿಬ್ಯೂಟ್ರಿಗೆ ಇವತ್ತು ನಾವು ಟೆನ್ ಎಲ್ ಕೆನಲ್ ಅಂತಿದೆ, ಟೆನ್ ಎಲ್ ಸಿಕ್ಸ್ ಎಲ್. ಈ ಕೆನಲ್ ಮೇಲೆ ಇವತ್ತು ರೈತರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಧರಣಿ ಕುಳಿತಿದ್ದೇವೆ. ಕಾರಣ ಇಷ್ಟೇ, ಇವತ್ತು ಕುಡಿಯೋ ನೀರಿಗೆ ನೀರು ಒಯ್ತೀವಿ ಅಂತ ಹೇಳಕಚ್ಚಾರ. ಇವರು ಇದು ಕುಡಿಯೋ ನೀರಿನ ನೆಪ. ಯಾಕೆಂದರೆ ನಮ್ಗೆ ನವೆಂಬರ್ ತಿಂಗಳಲ್ಲಿ ಸಲಹಾ ಸಮಿತಿ ಸಭೆ ಅಂತೇಳಿ ರಾಜ್ಯದ ಸಚಿವರು, ಉಪ ಇವ್ರು ಏನು ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು, ಅದೇ ರೀತಿಯಾಗಿ ಶಾಸಕರು, ಎಲ್ಲ ನೀರಾವರಿ ಇಲಾಖೆ ಅಧಿಕಾರಿಗಳು ಆ ಸಭೆಯಲ್ಲಿ ಪಾಲ್ಗೊಂಡಿರ್ತಾರೆ. ಆ ಸಭೆಯಲ್ಲಿ ರೈತರಿಗೆ ಮಾರ್ಚ್ ಮೂವತ್ತೊಂದರವರೆಗೆ ಬೆಳೆ ಬೆಳೆಯೋಕೆ ನೀರು ಅಂತ ಹೇಳಿದ್ದಾರೆ. ಆದರೆ ಇವತ್ತು ಏಕಾಏಕಿ ಯಾಕೆಸಿ ನಾವು ನೀರು ಬಂದ್ ಮಾಡ್ಕೊಂಡು ಕುಡಿ ನೀರಿಗೆ ಹೋಯ್ತೀವಿ ಅಂತ ಹೇಳ್ತಾರೆ. ಕುಡಿ ನೀರಿಗಾಗಿ ಏಪ್ರಿಲ್ ಒಂದರಿಂದ ಏಪ್ರಿಲ್ ಹತ್ತರವರೆಗೆ ನೀರು ಮೀಸಲಿಟ್ಟಾರ. ಇದು ನಮ್ಮದು ಐವತ್ನಾಲ್ಕನೇ ಕೆನಲ್ಲು, ನಲವತ್ತೊಂದು ಕಿಲೋಮೀಟರ್ ಉದ್ದ ಇದೆ. ಇದಕ್ಕೆ ಅರವತ್ತೊಂಬತ್ತು ಸಾವಿರ ಎಕರೆ ನೀರಾವರಿ ಪ್ರದೇಶ ಇದೆ. ಹಾಗಾಗಿ ಇಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಎಕರೆ ಭತ್ತ ಬೆಳೀತಾ ಇದ್ದಾರೆ ರೈತರು. ಈ ಬೆಳೆಗಳಿಗೆ ಏನಾಗಿದೆ ಇವತ್ತಂದ್ರೆ, ಇವತ್ತು ನೀರು ಸಿಗ್ಲಿಕ್ಕಂದ್ರೆ ಈಗ ಹಾಲು ತುಂಬುವಂಥ ಸಮಯ, ತೆನೆ ಬಿಡುವಂಥ ಸಮಯ, ಈಗ ಅತಿ ಹೆಚ್ಚು ನೀರು ಬೇಕಾಗುತ್ತೆ ಬೆಳೆಗೆ. ಈ ಈ ಸಮಯದಲ್ಲಿ ಗೇಜ್ ಹೆಚ್ಚಿಗೆ ಮಾಡಿ ನೀರು ಕೊಡೋಂಥ ಕೆಲಸ ಮಾಡಬೇಕಾಗಿತ್ತು ಬೆಳೆಗಳಿಗೆ. ಅದು ಬಿಟ್ಟು ಕಾಸಿ ಇವತ್ತು ಏನು ಮಾಡಕತ್ತಾರ, ನೀರು ಖಾಲಿ ಹೋಗಕ್ಕೆ ಗೇಜಿಲ್ಲ, ಐದು ಫೀಟ್ ನೀರು ಇರಬೇಕಿಲ್ಲ, ಒಂದು ಫೀಟ್ ಕೂಡ ನೀರಿಲ್ಲ. ಇಂಥ ನೀರಿನಲ್ಲಿ ಕುಡಿ ನೀರು ಹೋಯ್ತು ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ? ಹಾಗಾಗಿ ಇವತ್ತು ಸರ್ಕಾರ ರೈತರ ಪರ ರೈತರ ಪರ ಅಂತ ಹೇಳ್ತಾ ಇದೆ. ಈ ಸರ್ಕಾರ ರೈತರ ಪರ ಐತೋ ಅಥವಾ ಸತ್ತೈತೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಜಲಸಂಪನ್ಮೂಲ ಸಚಿವರು ಆದೇಶ ಮಾಡಿದ್ದಾರೆ, ಏಪ್ರಿಲ್ ಮಾರ್ಚ್ ಮೂರರವರೆಗೆ ರೈತರ ಬೆಳೆಗೆ ನೀರು ಅಂತೇಳಿ. ಜಿಲ್ಲಾಧಿಕಾರಿಗಳು ದೊಡ್ಡವರು ಅಥವಾ ಉಪಮುಖ್ಯಮಂತ್ರಿಗಳು ದೊಡ್ಡವರು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದನ್ನು ಸರ್ಕಾರನೇ ನಮ್ಗೆ ಹೇಳ್ಬೇಕಾಗುತ್ತಾ. ಅದೇ ರೀತಿಯಾಗಿ ಇವತ್ತು ಕೆನಲ್ಗೆ ಸಮರ್ಪಕವಾದ ಗೇಜು ಕೊಟ್ರೆ ಎಲ್ಲ ಕುಡಿಯೋ ನೀರಿನ ಕೆರೆಗಳು ತಾನಾಗೆ ನೀರು ಮುಟ್ಟುತ್ತಾ. ಅಲ್ಲಿ ಅಕ್ರಮವಾಗಿ ಕೈಗಾರಿಕೆಗಳಿಗೆ ಮತ್ತು ಅಕ್ರಮ ನೀರಾವರಿಗೆ ನೀರನ್ನು ಕೊಟ್ಟು ಕಾಸಿ ಒಂದು ಎಕರೆ ಐದು ಚೀಲಂತೆ ಅಧಿಕಾರಿಗಳು ನೀರು ಮಾರ್ಕೊಂಡು ಕಾಸಿ ನೀರು ಬಾ ಅಂದ್ರೆ ಹೆಂಗೆ ಬರ್ತಾ? ನೀರು ಬಂದ್ ಮಾಡಿದ್ರೆ ಟೋಟಲ್ ಎಲ್ಲ ರೈತರ ಬೆಳೆ ಸರ್ವನಾಶ ಆಗುತ್ತೆ. ನಲವತ್ತೈದು ಸಾವಿರ ಎಕರೆ ಬೆಳೆ ಹಾಳಾಗಿ ಹೋಗುತ್ತೆ ಈಗ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀರು ಬಂದ್ ಮಾಡಬಾರ್ದು. ನಾವು ಸರ್ಕಾರದಲ್ಲಿ ಮನೆ ಮನೆಗಳದಿಷ್ಟೇ ಏಪ್ರಿಲ್ ಇಪ್ಪತ್ತರವರೆಗೂ ನಮಗೆ ಬೆಳೆಗೆ ನೀರು ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ರೈತರಿಗಾಗಿ ಮೀಸಲಿಟ್ಟಂಥ ನೀರು ಮಾರ್ಚ್ ಮೂವತ್ತೊಂದರವರೆಗೆ ರೈತರಿಗೆ ಕೊಡಬೇಕು. ಮೂರು ಸಾವಿರದ ಎಂಟುನೂರು ಕ್ಯೂಸೆಕ್ಸ್ ಅಂತೆ I C C ಮೀಟಿಂಗ್ನಲ್ಲಿ ಆಲ್ರೆಡಿ ಅವರು ಡಿಸಿಷನ್ ತೊಗೊಂಡಿದ್ದಾರೆ. ಡಿಸಿಷನ್ ತೊಗೊಂಡು ಈಗ ಅನಿರೀಕ್ಷಿತವಾಗಿ ರೈತರಿಗೆ ಹೇಳಲಾರ್ದೆ ಕೇಳಲಾರ್ದೆ ಬಂದು ಈಗ ಐದು ದಿನ ನೀರು ಬಂದ್ ಮಾಡ್ಕೊಂಡು ಹೋತು ಅಂತೇಳಿ ದೌರ್ಜನ್ಯವಾಗಿ ಎಲ್ಲ ಪೊಲೀಸ್ ಸೆಕ್ಯೂರಿಟಿ ತಗೊಂಡು ರೈತರಿಗೆಲ್ಲ ಅಂಜಿಸಿ ನೀರು ಒಯ್ಬೇಕಂತಂದು ಈಗೆಲ್ಲ ರೈತರನ್ನ ಹಿಮ್ಮಟ್ಟಿಸ್ಬೇಕಂತೇಳಿ ಇವರೆಲ್ಲ ಪ್ಲ್ಯಾನ್ ಮಾಡಿ ಕುಡಿಯೋ ನೀರು ಅಂತಂದು ಈಗ ನಾಟಕ ಆಡಕ್ಕೆ ಬಂದಾರೆ ಇವರು. ಈ ರೀತಿಯಾಗಿ ಈಗ ಅವರು ಬೆಳೆ ಪರಿಶೀಲನೆ ಮಾಡಿ ಹೊಲಕ್ಕೆ ಬಂದು ರೈತರ ಪರಿಸ್ಥಿತಿ ಏನೈತೆ ನೋಡಿಕೊಂಡು ಆ ರೀತಿಯಾಗಿ ಅವರು ಕ್ರಮ ತಗೊಂಡಿದ್ರೆ ನಮ್ಗೆ ಒಪ್ಪಿಗೆ ಇರ್ತಿತ್ತು. ಆದರೆ ಯಾವುದೇ ರೈತರು ನೀವು ಮನವೊಲಿಕೆ ಮಾಡದೆ ರೈತರನ್ನ ಭೇಟಿ ಆಗಲಾರ್ದೆ ಎಲ್ಲ ಹೊಲ ಒಣಗಿ ಹೋಗ್ಯಾವ. ಆದರೂ ಕೂಡ ಇವ್ರು ಇನ್ನೂ ಒಂದು ಹಂತ ಹೋಯ್ತು ಅಂದ್ರೆ ಈಗ ಹದಿನೈದು ದಿನ ನೀರು ಹೊಲದಲ್ಲಿ ಇರಲ್ಲ. ಹಾಗಾಗಿ ಎಲ್ಲ ರೈತರು ಭಾಳ ಹಾಳಾಗಿ ಹೋಗುತ್ತೆ. ದಯವಿಟ್ಟು ಈ ಕ್ರಮನ ತ ಹಿಂಪಡೆದು ಎಲ್ಲ ರೈತರಿಗೆ ನೀರು ಕೊಟ್ಟು ತಮ್ಮದು ಏನು ಅವಧಿ ಐತಲ್ಲ ಮಾ ಏಪ್ರಿಲ್ ಒಂದರಿಂದ ಏಪ್ರಿಲ್ ಹತ್ತರವರೆಗೆ ತಾವು ನೀರು ತಗೊಂಡು ಹೋದ್ರೆ ನಮ್ಮದೆಲ್ಲ ಸಹಕಾರ ಇರ್ತೈತೆ, ರೈತರೆಲ್ಲ ಅನುಕೂಲ ಮಾಡಿ ಕೊಡ್ತೀವಿ.
ಹತ್ತರ ತನಕ
ಅದು ಬಿಟ್ಟು ಈಗ ಯಾವ ನಡಕ್ ಬಂದು ನಾವು ನೀರು ಹೋಯ್ತಂದ್ರೆ ಸಾಧ್ಯವಿಲ್ಲ, ನಾವು ನೀರು ಬಿಡೋಕೆ ತಯಾರಿಲ್ಲ.
ನಾವು ಹೋರಾಟಗಾರರು.
ಏಕಾಏಕಿ ಯಾಕೆ ಬಂದ್ ಮಾಡಕ್ಕೆ ಬಂದಿದ್ದಾರೆ ಸರ್ ಅವರು?
ಅದೇ ನಮಗೇನು ಅರ್ಥನೇ ಇಲ್ಲರಿ, ಇದು ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ ನಮಗೆ. ಯಾವ ಮಾಹಿತಿನೇ ಇಲ್ಲ ರೈತರಿಗೆ.
ಹ್ಞೂ ಈ ಡಿ ಸಿ ಡಿ ಸಿ ಅವ್ರ ಆಜ್ಞೆ ಆದೇಶ ಮಾಡ್ಯಾರ, ನಾವು ನೀರು ಬಂದ್ ಮಾಡ್ಕೊಂಡು ಹೋಗ್ತಂತ ಒಮ್ಮೆ ಮೇಲೆ ಬಂದು ಈ ನಿನ್ನೆ ಒಂದನೇ ತಾರೀಕಿಗೆ ಇವ್ರು ನಮ್ಗೆ ಹೇಳಕತ್ತಾರ.
ಹ್ಞೂ
ಒಂದನೇ ತಾರೀಕಿಗೆ ಹೇಳಿ ಈಗ ಬಂದ್ ಮಾಡಕ್ಕೆ ಬಂದ್ಬಿಟ್ಟಾರ.
ಮೊದಲು ಮಾಹಿತಿ ಇಲ್ಲ, ಮೊದಲು ಮಾಹಿತಿ ಇಲ್ಲ.
ಹಾಂ, ಮಾಹಿತಿ ನಮ್ಗೆ ಗೊತ್ತಿಲ್ಲ, ರೈತರಿಗೆ ಯಾರು ಭೇಟಿ ಆಗಿಲ್ಲ, ಯಾ ತೋಬ್ನೊಳಗೆ ಇವ್ರು ಯಾರು ಕೂಡ ಮಾತಾಡ್ಸಿಲ್ಲ.
ಒಂದು ಹಳ್ಳಿಗಳಲ್ಲಿ ನೀರಿಲ್ಲ ಅಂತಲ್ಲ ಸರ್, ಹಳ್ಳಿಗಳಿಗೆ ಕುಡಿಯೋ ನೀರಿಲ್ಲ ಅಂತ.
ಯಾವ್ದ್ರಿ ಅಲ್ಲ, ಅವಧಿ ಐತಲ್ರಿ, ಒಂದನೇ ತಾರೀಕಿಲಿಂದ ಹತ್ತನೇ ತಾರೀಕಿಗೆ ಕುಡಿಯೋ ನೀರಿಗೆ ಆಗಿ ಅವಧಿ ಇಟ್ಕೊಂಡಾರಲ್ಲ ಅವ್ರು, I C C ಮೀಟಿಂಗ್ನಾಗ ಮಾಡ್ಕೊಂಡಾರಲ್ಲ, ಅದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ಅವ್ರು ತಗೊಂಡು ಹೋಗ್ಲಿ ನೀರು, ನಮ್ದೆಲ್ಲ ತೋಪುಗಳು ಬಂದ್ ಮಾಡಲಿ, ಜೀರೋಲಿಂದ ಎಲ್ಲಿ ಎಲ್ಲಿವರೆಗೆ ಬಂದ್ ಮಾಡ್ಕೊಂಡು ಹೋಗ್ತಾರ ಅವ್ರು ಒಯ್ಲಿ ನೀರು, ನಮ್ದೇನು ಅದಕ್ಕೆ ತಕರಾರಿಲ್ಲ ಅಂತ ಹೇಳ್ತೀವಲ್ರಿ.
ಡಿ ಸಿ ಮಾಡ್ಯಾರಲ್ಲ ಆದೇಶ. ಡಿ ಸಿ
ಈಗ ಮಾರ್ಚ್ ಮೂವತ್ತೊಂದನೇ ತಾರೀಕು ನಮಗೆ ಬೆಳೆಗಂತ ನೀರು ಬಿಟ್ಟದ್ದು, ಈಗ ನಾವು ಬಿಡಕ್ಕೆ ತಯಾರಿಲ್ಲ. ಯಾಕಂತ ಕೇಳು, ನಮ್ಮ ಬೆಳೆ ಹಾಳಾಗಿ ಹೋಗ್ತಾವ. ನಮ್ಮ ಬೆಳೆ ಹಾಳು ಮಾಡಿದ್ರೆ ಯಾಕೆ ಹಾಳಾಗಿ ಹೋದ್ರೆ ಕೊಡೋರು ಯಾರು ನಮ್ಗೆ ಪರಿಹಾರ? ಅದು ಬೇಕಲ್ಲ ನಮ್ಗೆ, ಒಂದು ಸೆಕ್ಯೂರಿಟಿ ಕೊಡ್ರಿ ನಮ್ಗೆ.
ಪರಿಹಾರ ಕೊಡಂಗಂದ್ರೆ ಕೊಡ್ರಿ, ಎಪ್ಪತ್ತು ಸಾವಿರ ಇವತ್ತೇ ಚೆಕ್.
ಯಾರು ಕೊಡ್ತಾರೆ ನಮ್ಗೆ ಪರಿಹಾರ ಅಂತ?
ಈಗ ಮುಂದೆ ನಡೆ ಏನು ಸರ್ ಅವ್ರು ಬಂದ್ ಮಾಡಿದರೆ?
ಬಂದ್ ಮಾಡಕ್ಕೆ ಬಿಡಲ್ಲ ಸರ್, ನಾವು ಹೋರಾಟ ಮಾಡ್ತೀವಿ ಅಷ್ಟೇ.
ಹೋರಾಟ ಬಿಡಂಗಿಲ್ಲ, ಬಿಡಂಗಿಲ್ಲ. ಹೋರಾಟ ಹೋರಾಟ ಹೋರಾಟ, ರೈತ ಸಂಘ ಹೋರಾಟ, ರೈತರ ಹೋರಾಟ,
ಅವ್ರು ಮೀಟಿಂಗ್ ಮಾಡಿದ ಅರ್ಥ ಏನಿರುತ್ತೆ ಅವ್ರು ಬಂದು ಹೇಳ್ರಿ ನಮ್ಗೆ.
ರೈತರ ಹೋರಾಟ.
ಮೀಟಿಂಗ್ ಎದ್ರ ಸಲುವಾಗಿ ಮಾಡ್ಯಾರ, ಎದ್ರ ಸಲುವಾಗಿ ಅವ್ರು ಟೈಮ್ ಕೊಟ್ಟರು, ಯಾಕೆ ಡೇಟ್ ಕೊಟ್ರು ಅಂತಂದು ನಮ್ಗೆ ವಿಚಾರ ಮಾಡಿ ಹೇಳಲ್ಲ ಅವರು, ಆಮೇಲೆ ನಾವು ಬಿಡ್ತೀವಿ ನೀರು.
ವಿಚಾರ ಮಾಡ್ರಿ, ಅವ್ರನ್ನ ಕೇಳ್ರಿ ನೀವು, ಅವ್ರು ಹೇಳಿ.
ಕುಡಿಯಾಕೆ ಹಳ್ಳಿಗಳಿಗೆ ನೀರಿಲ್ಲ ಅಂದರೆ ಮೊದಲು ಪ್ಲ್ಯಾನ್ ಹೆಂಗೆ ಮಾಡಿದ್ರು ಇವರು? ಅದನ್ನು ತಿಳ್ಕೊಂಡು ಮಾಡಬೇಕಾಗಿತ್ತಲ್ಲ ಮೊದಲು ಇವರು. ಮೊದಲು ನಮ್ಗೆ ಕೊಡಬಾರ್ದಾಗಿತ್ತು. ನಮ್ಗೆ ರೈತರು ನೀರು ಬೇಕಂತ ಹೇಳಿದ್ವೇನು? ನಮ್ಗೆ ಆಗಲೇ ಒಂದು ಬೆಳೆ ನುಕ್ಸಾನ ಆಗಿಬಿಟ್ಟಿದ್ವಿ, ಮತ್ತೊಂದು ಬೆಳೆ ನುಕ್ಸಾನ ಆಗ್ತೀವಲ್ಲ, ನಮಗೆ ಬೇಕಾಗಿದ್ದಲ್ಲ ಇವರು. ಹೇಳ್ಬೇಕಾಯ್ತು, ಮೊದಲು ಹೇಳ್ಬೇಕಾಯ್ತು. ಕುಡಿಯೋ ನೀರು ಸರಿ ಆಗ್ತದೆ, ಬೆಳೆ ಹಚ್ಬಿಟ್ರೆ ಅಂತ ನಾವು ಸುಮ್ಮನೆ ಇರ್ತಿದ್ವಲ್ಲ, ನಮಗೆ ಅದಕ್ಕೆ ಬೇಕಾಗಿತ್ತು. ಈಗೆಲ್ಲ ಪ್ರತಿಯೊಂದು ರೇಟ್ ಜಂಪ್ ಆಗಿದೆ, ಗೊಬ್ಬರದ ರೇಟು ಅಲ್ಲ, ಆಳುಗಳ ರೇಟ್ ಎಲ್ಲ ಜಂಪ್ ಆಗಿದೆ. ನಮ್ಮ ರೈತರು ಬೆಳೆದ ಬೆಳೆ ಯಾವುದು ರೇಟ್ ಎಲ್ಲ ಕುಸಿದು ಹೋಗ್ಬಿಟ್ಟಿದೆ ಎಲ್ಲ ಹಿಂದಕ್ಕೆ. ಈ ಈ ಪರಿಸ್ಥಿತಿನಲ್ಲಿ ಮತ್ತೆ ನೀವು ಈಗ ಏನು ಅಲ್ಪ ಸ್ವಲ್ಪ ಏನು ಆಸೆ ರೈತನಿಗೆ ಬೇರೆ ದಾರಿ ಇಲ್ಲ, ಮಾಡಿದ್ದಾನೆ, ಬೆಳೆ ಮಾಡಿದ್ದಾನೆ. ಆ ಬೆಳೆ ಒಣಗಿಸ್ಬಿಟ್ರೆ ಹೆಂಗೆ ಹೆಂಗೆ ಜೀವನ ಮಾಡಬೇಕು? ಇದಕ್ಕೆ ಕಾರಣ ಯಾರು? ನೀವಲ್ಲ ಈಗ ಒಣಸೋದು. ನೀವೇ ಅಧಿಕಾರಿಗಳು ಮುಂದಿದ್ದು ಒಣಗಿಸ್ಬಿಟ್ರೆ ಮತ್ತೆ ರೈತರು ಏನು ಮಾಡಬೇಕು? ಸುಮ್ಮನೆ ಕುಂದ್ರಬೇಕು ಮನೆಗೆ? ಅವ್ರೇನು ಆತ್ಮಹತ್ಯೆ ಮಾಡ್ಕೋಬೇಕಾ? ನೀವೆಲ್ಲ ಪ್ರೇರಣೆ ಮಾಡೋದು ಇದನ್ನು. ರೈತರ ಆತ್ಮಹತ್ಯೆ ಕೆಡೋದು ಯಾರು? ನೀವೆಲ್ಲ. ನೀವೇ ಅಂತೀನಿ ನಾನು, ನೂರಕ್ಕೂ ನೂರು ನೀವೇ ಇದು ಮಾಡೋದು. ಹೀಗಾಗಿ ನೀವು ಇದರಲ್ಲಿ I C C ಮೀಟಿನಾಗ ಏನು ತೀರ್ಮಾನ ಮಾಡಿದ್ರೆ ಈ ಪ್ರಕಾರ ನೀವು ನಡ್ಕಂದ್ರೆ ಸರಿ ಸರಿ, ಇಲ್ಲಾಂದರೆ ನಾವು ಮಾತ್ರ ಬೆಳೆ ಮಾಡಿದ್ದೀವಿ, ಒಣಸಾಗ ಬೆಳೆ ಒಣಸಾಕ ನಾವು ತಯಾರಿಲ್ಲ. ನಮ್ಮ ಬೆಳೆ ಉಳ್ಸೋಕೆ ನಾವು ಜೀವ ಕೊಡೋಕೆ ಸಹಿತ ತಯಾರಿದ್ದೀವಿ. ನೀವೇನು ಬೇಕಾದ್ ಮಾಡ್ಕೋಬೋದು. ನೀವೇ ಕಾನೂನು ಮಾಡಿ ನೀವೇ ಕಾನೂನು ಮುರಿದ್ರೆ ಹೆಂಗೆ? ನೀವೇ ಒಂದು ಕಾನೂನು ಮಾಡಿದ್ರೆ I C C ಮೀಟಿಂಗ್ನಾಗೆ, ಈಗ ನೀವೇ ಕಾನೂನು ಮುರಿದ್ರೆ ಹೆಂಗೆ? ಇದು ಯಾವುದು? ಇದು ಯಾವ ನಾಯಿ ಇದು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.